ನಮಸ್ಕಾರಗಳು ಬಸ್ಸು ಎಲ್ರಿಗೂ, welcome back to my YouTube channel ಅಂತ ಹೇಳ್ತಾ ಫಸ್ಟ್ ಆಫ್ ಆಲ್ ಎಲ್ರಿಗೂ ಶುಭೋದಯಗಳು. ಇವತ್ತು ನಮ್ಮ ಮ್ಯಾಚ್ ಡೇ ಗೇಮ್ ಅಂತಲೇ ಹೇಳ್ಬೋದು. ನಮ್ಮ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ವರ್ಸಸ್ ಮುಂಬೈ ಇಂಡಿಯನ್ಸ್ನ ಪ್ರಿವ್ಯೂಗೆಲ್ರಿಗೂ ಸ್ವಾಗತ ಸುಸ್ವಾಗತಗಳು ಅಂತ ಹೇಳ್ತಾ, ಮುಂಬೈ ಇಂಡಿಯನ್ಸ್ ಅದೇ ರೀತಿ ಆರ್ ಸಿ ಬಿ ಅದು ಎಲ್ಲ ಆಗ್ತಾಯಿದೆ, ಅದೇ ರೀತಿ ಎಷ್ಟೊತ್ತಿಗೆ ಆಗ್ತಾ ಇದೆ, ಪಿಚ್ ರಿಪೋರ್ಟ್ ಯಾವ ರೀತಿ ಇದೆ, ಯಾವ ರೀತಿ ಪ್ಲೇಯಿಂಗ್ ಲೆವೆನ್ ಬರ್ಬೋದು, ಎರಡು ಟೀಮ್ದು ಸ್ಟ್ರಾಂಗೆಸ್ಟ್ ಲೆವೆನ್, ಯಾರು ಜಸ್ಪ್ರೀತ್ ಬುಮ್ರಾ ಅವರು ಇವತ್ತು ಕಮ್ಬ್ಯಾಕ್ ಮಾಡ್ಬೋದಾ ಇಲ್ಲ, ಎಲ್ಲವನ್ನು ನಾನು ನಿಮಗೆ ಇವರು ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ಅದಕ್ಕೂ ಮೊದಲಾಗಿ ಚಾನಲ್ನ ವಿಸಿಟ್ ಮಾಡ್ತಾ ಹೊಸಬರಾಗಿದ್ದರೆ ಇನ್ನೂ ಕೂಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ನೋಡ್ತಾ ಇದ್ದರೆ ಚಾನಲ್ಗೊಂದು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆನ್ ಮಾಡ್ಕೊಂಡು ಬೆಲ್ ಐಕಾನ್ನ ಪ್ರೆಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಾನು ಮಾಡುವಂಥ ವೀಡಿಯೋ ನಿಮಗೆ ಮೊದಲಿಗೆ ನೋಟಿಫಿಕೇಶನ್ ಮೂಲಕ ಬರುತ್ತೆ. ಸ್ಟ್ರೇಟ್ ಅವೇ ಇವತ್ತಿನ ಮ್ಯಾಚ್ ಕಡೆ ಬರ್ತಾ ಇದ್ದರೆ ಎಸ್ ಎಲ್ಲ ಆಗ್ತಾ ಇದೆ. ಆರ್ ಸಿ ಬಿ ಅದೇ ರೀತಿಯಾಗಿ ಎಮ್ ಐ ಅಂತ ಬಂದೆ, ಎಸ್ ಎಮ್ ಐನ ಹೋಮ್ ಗ್ರೌಂಡ್ ಆಗಿರುವಂಥ ಮುಂಬೈನ ವಾಂಖೆಡೆ ಸ್ಟೇಡಿಯಮಲ್ಲಿ ಆಗ್ತಿರೋದ್ರಿಂದ ಇದು ಆರ್ ಸಿ ಬಿಗೆ ಸಿಕ್ಕಾಪಟ್ಟೆ ಡಿಸ್ಅಡ್ವಾಂಟೇಜ್. ಯಾಕಪ್ಪ ಅಂತ ಹೇಳಿದ್ರೆ ಎಸ್ ಹೋಮಲ್ಲಿ ವಿನ್ ಆಗ್ಲಿಕ್ಕೆ ಆಗಲ್ಲ, ಹೌದು ಎಕ್ಸ್ಟ್ರಾ ಆಯಿತು. ಇಲ್ಲಿ ಮುಂಬೈಯಲ್ಲೂ ಕೂಡ ಟಾಸ್ ಸಿಕ್ಕಾಪಟ್ಟೆ ಇಂಪಾರ್ಟೆಂಟ್ ಆಗುತ್ತೆ ಅಂತಲೇ ಹೇಳ್ಬೋದಾಗಿದೆ. ಟಾಸ್ ಯಾವ ರೀತಿ ಇಂಪಾರ್ಟೆಂಟ್ ಅಂತ ಹೇಳಿದ್ರೆ ಇಲ್ಲಿ ಹೆಚ್ಚಿನದಾಗಿ ಚೇಸಿಂಗ್, ಫಸ್ಟ್ ಬ್ಯಾಟಿಂಗ್ ಆಡ್ಕೊಂಡು ಡಿಫೆಂಡ್ ಮಾಡ್ಕೊಳ್ಳೋದು ಹಂಡ್ರೆಡ್ ಪರ್ಸೆಂಟ್ ಕಷ್ಟ ಅಂತಲೇ ಹೇಳ್ಬೋದಾಗಿದೆ. ಚಿನ್ನಸ್ವಾಮಿಲಾರು ಒಮ್ಮೊಮ್ಮೆ ಆಗುತ್ತೆ, ಇಲ್ಲಿ ವಾಂಖೇಡದಲ್ಲಂತೂ ಎರಡು ನೂರು ರನ್ ಹೊಡೆದ್ರು ಕೂಡ ಹದಿನೈದು ಓವರ್ಗೆ ಮುಗಿಸುವಂಥ ಎಮ್ ಐ ಟೀಮ್ ಪ್ರತಿ ಎರಡು ಸೀಸನ್ನಲ್ಲೂ ಕೂಡ ಮುಂಬೈ ಜೊತೆ ಏನು ನಮ್ಮ ಆರ್ ಸಿ ಬಿ ಆಟ ಆಡಿತ್ತು ಅದೆಲ್ಲ ಕೂಡ ಎರಡು ನೂರು ರನ್ ಚೇಸ್ ಕೊಟ್ಟದ್ದೇ ಹದಿನಾರು ಹದಿನೈದು ಓವರ್ಗೆ ಸೂರ್ಯಕುಮಾರ್ ಯಾದವ್ ಅವರ ಬಿಂದಾಸ್ ಬ್ಯಾಟಿಂಗಿಂದ ಮುಗಿಸ್ಬಿಡ್ತಿದ್ರು ಅಂತಲೇ ಹೇಳ್ಬೋದು. ಎಮ್ ಐ ಸ್ಟ್ರಾಂಗೆಸ್ಟ್ ಲೆವೆನ್ ಇದೆ, ಅವ್ರದ್ದು ಕೂಡ ಬ್ಯಾಟಿಂಗ್ ಡೆಪ್ತ್ ಕೂಡ ಸಿಕ್ಕಾಪಟ್ಟೆ ಇದೆ. ಅದರಲ್ಲೂ ಬುಮ್ರಾ ಅವರೊಂದು ಇವತ್ತು ಕಮ್ಬ್ಯಾಕ್ ಮಾಡುವ ಸಾಧ್ಯತೆ ಇದೆ ಅಂತಲೇ ಹೇಳ್ಬೋದು. ನಿನ್ನೆ ಎನ್ ಸಿ ಕ್ಯಾಂಪಿಂದ ರಿಟರ್ನ್ ಆದ ನಂತರ ಪ್ರಾಕ್ಟೀಸ್ ಸೆಷನ್ಗಳಲ್ಲೂ ಕೂಡ ಇನ್ಕ್ಲೂಡ್ ಆಗಿದ್ದಾರೆ ಬುಮ್ರಾ ಅವರು. ಹಂಡ್ರೆಡ್ ಪರ್ಸೆಂಟ್ ಫಿಟ್ ಇದ್ದಾರೆ. ಫಿಟ್ ಅಂತೂ ಇದ್ದರೆ ಹಂಡ್ರೆಡ್ ಪರ್ಸೆಂಟ್ ಪ್ಲೇಯಿಂಗ್ ಲೆವೆನಲ್ಲಂತೂ ಹಂಡ್ರೆಡ್ ಪರ್ಸೆಂಟ್ ಅವ್ರ ಚಾನ್ಸಸ್ ಅಂತೂ ಕ್ರಿಯೇಟ್ ಆಗೇ ಆಗುತ್ತೆ. ಏನು ಮಾಡ್ಬೋದು ಮುಂಬೈ ಇಂಡಿಯನ್ಸ್ಗೆ ಗೊತ್ತಿರ್ಬೋದು. ಆದರೆ ಹಂಡ್ರೆಡ್ ಪರ್ಸೆಂಟ್ ಒಂದು ಸೆವೆಂಟಿ ಫೈವ್ ಏಯ್ಟಿ ಪರ್ಸೆಂಟ್ ಹತ್ರ ಬುಮ್ರಾ ಅವರು ಹಂಡ್ರೆಡ್ ಪರ್ಸೆಂಟ್ ಇವತ್ತು ಲೆವೆನಲ್ಲಿ ಇರ್ತಾರೆ ಶೋರ್ ಆಗಿ ಅಂತ ಅನ್ನಿಸ್ತಾ ಇದೆ. ಅಥವಾ ಒಂದು ಟ್ವೆಂಟಿ ಪರ್ಸೆಂಟ್ ಹತ್ರ ಬುಮ್ರಾ ಅವ್ರಿಗೆ ಇನ್ನೊಂದು ಮ್ಯಾಚ್ ರೆಸ್ಟ್ ಕೊಟ್ಟು ನೆಕ್ಸ್ಟ್ ಮ್ಯಾಚಿಂದ ಕಮ್ಬ್ಯಾಕ್ ಮಾಡ್ಬೋದು ಅಂತ ಅನ್ನಿಸ್ತಾ ಇದೆ, ಸ್ವಲ್ಪ ರಿಕವರಿ ಆಗಲಿಕ್ಕೆ ಟೈಮ್ ಕೊಟ್ಟು. ಆದರೂ ಪ್ರಾಕ್ಟೀಸ್ಗಳನ್ನು ನೋಡ್ತಾ ಇದ್ದರೆ ಬುಮ್ರಾ ಅವರು ಇವತ್ತು ಶುಡ್ ಲೆವೆನ್ನಲ್ಲಿ ಇರ್ತಾರೆ. ಅವ್ರ ಪೇಸ್ ಅಟ್ಯಾಕಿಗೆ ಮೇನ್ ಆಗುತ್ತೆ ಬ್ರಹ್ಮಾಸ್ತ್ರ ಅವ್ರಿಗೆ. ಮತ್ತು ಸ್ಪಿನ್ನಿಂಗ್ ಡಿಪಾರ್ಟ್ಮೆಂಟ್ ಅಷ್ಟಕ್ಕಷ್ಟೇ ಅಷ್ಟೊಂದು ಮಿಚೆಲ್ ಸ್ಯಾಂಟ್ನರ್ ಒಬ್ಬರನ್ನ ಬಿಟ್ಟರೆ ಮತ್ತು ಯಾರು ಅಷ್ಟೊಂದು will Jacks, Mitchell Santner ಇವರಿಬ್ಬರೇ ಮೇನ್ ಸ್ಪಿನ್ನರ್ ಅವ್ರದ್ದು. ಅಷ್ಟೊಂದು ಕ್ಲಾರಿಟಿ ಇರುವಂಥ ಸ್ಪಿನ್ನಿಂಗ್ ಅಟ್ಯಾಕ್ ಇಲ್ಲ. ನಮ್ಮ ಆರ್ ಸಿ ಬಿ ಕಡೆ ಅಂತ ಬಂದರೆ ಇವತ್ತಂತೂ ಬೌಲಿಂಗ್ ಅಟ್ಯಾಕ್ ಖಡಕ್ಕಾಗಿ ಇಟ್ಕೊಂಡು ಹೋಗುತ್ತಾರೆ ಅಂತ ಅನ್ನಿಸ್ತಾ ಇದೆ. ಸುಯಶ್ ಶರ್ಮಾ ಅವರು ಇವತ್ತು ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ಕಮ್ಬ್ಯಾಕ್ ಮಾಡ್ತಾರೆ. ಹೋದ ಮ್ಯಾಚಿನ ಥರ ರಸಿಕ್ದವ್ರನ್ನ ತರಲ್ಲ. ಮತ್ತು ಪೇಸ್ ಅಟ್ಯಾಕು ಕೂಡ ಎಲ್ಲ ಯಶ್ ದಯಾಲ್, ಭುವನೇಶ್ವರ್ ಕುಮಾರ್ ಮತ್ತು ಜಾಶ್ ಹೇಜಲ್ವುಡ್ ಅವ್ರ ಜೊತೆನೇ ಹೋಗುತ್ತೆ. ಇದೊಂಥರ ಬೌಲಿಂಗ್ ಅಟ್ಯಾಕ್ ಆಯಿತು. ನಮ್ಮ ಕಡೆ ಕೃಣಾಲ್ ಪಾಂಡ್ಯ ಮತ್ತು ಲಿವಿಂಗ್ ಸ್ಟೋನ್ ಎಕ್ಸ್ಟ್ರಾ ಎಲ್ಲ ಸ್ಪಿನ್ನರ್ ಆಗಿ ಆಲ್ರೌಂಡರ್ ಸ್ಪಿನ್ನರ್ ಆಗಿರ್ತಾರೆ. ಮತ್ತು ಅವ್ರ ಕಡೆ ನಮ್ಮ ಕಡೆ ಮತ್ತು ಅವ್ರ ಕಡೆ ಬ್ಯಾಟಿಂಗ್ ಕಂಪ್ಯಾರಿಸನ್ ಕಡೆ ಬಂದರೆ ಎಸ್ ರೋಹಿತ್ ಶರ್ಮಾ ಅವ್ರ ಜೊತೆಗೆ ರಿಟಿಂಗ್ಟನ್ ಅವರೇ ಓಪನ್ ಮಾಡೋದಂತ ಹಂಡ್ರೆಡ್ ಪರ್ಸೆಂಟು. ನಮ್ಮ ಕಡೆ ಫಿಲ್ ಸಾಲ್ಟ್ ಅದೇ ರೀತಿಯಾಗಿ ವಿರಾಟ್ ಕೊಹ್ಲಿ ಅವರು ಓಪನಿಂಗ್ ಮಾಡ್ತಾರೆ. ನಂಬರ್ ತ್ರೀಯಲ್ಲಿ ಅವ್ರ ಕಡೆ ತಿಲಕ್ ವರ್ಮಾ ಅಥವಾ ಸೂರ್ಯಕುಮಾರ್ ಯಾದವ್ ಅವರು ಬರ್ಬೋದು ಅಂತ ಅನ್ನಿಸ್ತದೆ, ಅಥವಾ will Jacks ಅವ್ರನ್ನ ತಂದು ತರ್ಬೋದು. ನಮ್ಮ ಕಡೆ ಅಂತೂ ಹಂಡ್ರೆಡ್ ಪರ್ಸೆಂಟ್ ರಜತ್ ಪಾಟೀದಾರ್ ಅಥವಾ ದೇವದತ್ ಪಡಿಕಲ್ ಅವರು ಲೆಫ್ಟ್ ಲೆಫ್ಟ್ ಹ್ಯಾಂಡರ್ ಆಗಿರೋದ್ರಿಂದ ದೇವದತ್ ಪಡಿಕಲ್ ಅವರು ಬರ್ತಾರೆ. ನಂಬರ್ ಫೋರಲ್ಲಿ ಸೂರ್ಯಕುಮಾರ್ ಯಾದವ್, ನಮ್ಮ ಕಡೆ ಅಂತೂ ರಜತ್ ಪಾಟೀದಾರ್, ಎಸ್ ಕ್ಯಾಪ್ಟನ್ ಆಗಿರುವಂಥ ರಜತ್ ಪಾಟೀದಾರ್ ಅವರು ಬರ್ತಾರೆ. ಇವತ್ತಂತೂ ರಜತ್ ಪಾಟೀದಾರ್ ಅಂತೂ ಸ್ಪಿನ್ನರ್ಸ್ಗಳಿಗೆ ಏನಾದರೂ ಒಂದು ಪಕ್ಕ ಹಂಡ್ರೆಡ್ ಪರ್ಸೆಂಟ್ ಏನಾದರೂ ಮಾಡೋದು ಅಂತ ಹೌದು ಅಂತ ಹಂಡ್ರೆಡ್ ಪರ್ಸೆಂಟ್ ಅನ್ನಿಸ್ತಾರೆ. ಆ ರೀತಿ ಬೆಸ್ಟ್ ಬ್ಯಾಟಿಂಗ್ ಅಟ್ಯಾಕ್ನವರು ಸ್ಪಿನ್ನರ್ಸ್ ಮೇಲೆ ಇಟ್ಕೊಂಡಿದ್ದಾರೆ ಅಂತಲೇ ಹೇಳ್ಬೋದಾಗಿದೆ. ಆ್ಯಾವ್ರೇಜ್ ಮತ್ತು ಸ್ಟ್ರೈಕ್ ರೇಟು ಕೂಡ ನೂರ ಎಪ್ಪತ್ತು ನೂರ ಎಂಬತ್ತರ ಹತ್ರ ಇದೆ. ಅವ್ರದ್ದೊಬ್ಬರದ್ದೇ ಮೇನ್ ಸ್ಪಿನ್ನರ್ಗೆ ಅಟ್ಯಾಕ್ ಮಾಡುವಂಥ ಬ್ಯಾಟರ್ ಅಂತಲೇ ಹೇಳ್ಬೋದು ರಜತ್ ಪಾಟೀದಾರ್ ಅವರು. ಇವತ್ತು ಇಲ್ಲಿ ಪಿಚ್ ರಿಪೋರ್ಟ್ ಕಡೆ ಬಂದರೆ ಪಿಚ್ ಯಾವ ರೀತಿ ಬಿಹೇವ್ ಆಗುತ್ತೆ ಅಂತ ಹೇಳಿದರೆ, ಎಸ್ ಫಸ್ಟ್ ಟಾಸ್ ಅಂತೂ ಕ್ರೂಷಿಯಲ್ ಆಗೋದಂತೂ ಹಂಡ್ರೆಡ್ ಪರ್ಸೆಂಟ್ ಹೌದು. ಟಾಸ್ ಯಾರು ವಿನ್ ಆದರೂ ನೈಂಟಿ ಪರ್ಸೆಂಟ್ ಹತ್ರ ಅವರು ವಿನ್ ಆಗೋದಂತೂ ಹೌದು. ಯಾಕಂತ ಹೇಳಿದ್ರೆ ಟಾಸ್ ವಿನ್ ಆದವರು ಹಂಡ್ರೆಡ್ ಪರ್ಸೆಂಟ್ ಚೇಸಿಂಗ್ನ ಆಯ್ಕೆ ಮಾಡ್ಕೊಳ್ಳೋದು ಹೆಚ್ಚು. ಚೇಸಿಂಗ್ ಮತ್ತು ಇಲ್ಲಿ ಡಿಫೆಂಡ್ ಮಾಡೋದಿದ್ರೆ ಎರಡು ನೂರ ಮೂವತ್ತು ಎರಡು ನೂರ ನಲ್ವತ್ತು ರನ್ ಹೊಡೆದ್ರು ಕೂಡ ಡಿಫೆಂಡ್ ಮಾಡ್ಕೊಳ್ಳೋದು ಸಿಕ್ಕಾಪಟ್ಟೆ ಕಷ್ಟ ಮುಂಬೈಯಲ್ಲಿ. ಅಷ್ಟು ಸ್ಮಾಲ್ ಗ್ರೌಂಡ್ ಮತ್ತು ಸಿಕ್ಕಾಪಟ್ಟೆ ಬ್ಯಾಟ್ಗೆ ಈಸಿ, ಬ್ಯಾಟ್ಸ್ಮನ್ ಅಂತೂ ಈಸಿಯಾಗಿ ರನ್ ಸ್ಕೋರ್ ಮಾಡ್ತಾರೆ ಅಂತಲೇ ಹೇಳ್ಬೋದಾಗಿದೆ. ಮತ್ತೊಂದು ಮೇನ್ ಕಾರಣ ಏನಪ್ಪ ಅಂತ ಹೇಳಿದ್ರೆ ಬೌಲಿಂಗ್ ಅಟ್ಯಾಕ್. ಬೌಲಿಂಗ್ ಅಟ್ಯಾಕೆ ಮೇನ್ ಸ್ಟ್ರೆಂತ್. ಅವ್ರದ್ದು ಕೂಡ ಪೇಸ್ ಅಟ್ಯಾಕ್ ಭರ್ಜರಿ ಆಗಿದೆ, ನಮ್ಮದು ಕೂಡ ಪೇಸ್ ಅಟ್ಯಾಕ್ ಭರ್ಜರಿ ಹಾಕೊಂಡಿದೆ. ಯಾವ ರೀತಿ ಇವತ್ತು ಪಿಚ್ ಬಿಹೇವ್ ಆಗುತ್ತೆ ಅದ್ರ ಮೇಲೆ ನಿಂತ್ಕೊಂಡಿದೆ ಅಂತಲೇ ಹೇಳ್ಬೋದು. ಇವತ್ತು ಯಾವ ಮ್ಯಾಚ್ ಯಾವ ರೀತಿ ಟರ್ನ್ ಓವರ್ ಆಗುತ್ತೆ ಯಾವ ಟೀಮ್ ಕಡೆ ಅಂತಲೇ ಯಾರಿಗೂ ಗೆಸ್ ಮಾಡಲಿಕ್ಕಾಗಲ್ಲ. ಟಾಸ್ ಮೇನ್ ಕ್ರೂಷಿಯಲ್ ಆಗುತ್ತೆ. ಟಾಸ್ ವಿನ್ ಆದವರು ಹಂಡ್ರೆಡ್ ಪರ್ಸೆಂಟ್ ಚೇಸಿಂಗ್ ಆಯ್ಕೆ ಮಾಡ್ಕೊಳ್ಳೋದು ಹೆಚ್ಚು. ಚೇಸಿಂಗ್ ಆದ್ರಂತೂ ಎಷ್ಟೇ ರನ್ ಚೇಸ್ ಇದ್ದರೂ ಕೂಡ ಹೊಡೆದು ಮುಗಿಸ್ತಾರೆ. ಎರಡುನೂರು ರನ್ ನಮ್ಮ ಆರ್ ಸಿ ಬಿ ಏನಾದರೂ ಫಸ್ಟ್ ಬೌಲಿಂಗ್ ಮಾಡಿಕೊಂಡ್ರೆ, ಏನಾದರೂ ನಮ್ಮ ಆರ್ ಸಿ ಬಿ ಚೇಸ್ ಮಾಡಿದ್ರೆ ನನ್ನ ಪ್ರಕಾರ ಎರಡುನೂರು ಒಳಗೆ ಇಡ್ಬೋದು ಮುಂಬೈ ಇಂಡಿಯನ್ಸ್ಗೆ ಅಂತ ಅನ್ನಿಸ್ತಾ ಇದೆ. ಪ್ಲೇಯಿಂಗ್ ಲೆವೆನ್ ಹೇಳಿದ ಹಾಗೆ ಅವ್ರ ಕಡೆ ಸೇಮ್ ಪ್ಲೇಯಿಂಗ್ ಲೆವೆನ್ ನಾ ಹೇಳಿದಾಗೆ ಈಗ ಯಾವ್ಯಾವ ರೀತಿ ಹೇಳಿದ್ನೋ ಅವ್ರದ್ದು ಮೂರು ನಾಲ್ಕು ಬೌಲಿಂಗ್ ಅಟ್ಯಾಕ್, ನಮ್ಮದು ನಾಲ್ಕೈದು ಬೌಲಿಂಗ್ ಅಟ್ಯಾಕ್ ಕ್ರೂಷಿಯಲ್. ಎರಡು ಕೂಡ ಸಿಮಿಲರ್ ಹಾಕೊಂಡಿದೆ. ಕಂಪ್ಯಾರಿಸನ್ ಕಡೆ ಬಂದರೆ ಎರಡು ಕೂಡ ಟಫ್ ಆ್ಯಂಡ್ ಸಿಕ್ಕಾಪಟ್ಟೆ ಬಿಗ್ ಫೈಟ್ ಅಂತೂ ಬೀಳೋದಂತೂ ಹೌದು. ಇಲ್ಲಿ ಸ್ಟ್ಯಾಟ್ಗಳನ್ನು ನೋಡ್ತಾ ಇದ್ರೆ ಮುಂಬೈ ಇಂಡಿಯನ್ಸ್ ಕಡೆನೇ ಹೆಚ್ಚಿನದಾಗಿ ಸ್ಟ್ಯಾಟ್ ಇದೆ. ಯಾರು ವಿನ್ ಆಗ್ತಾರೆ ಅನ್ನೋದು ಸಿಕ್ಕಾಪಟ್ಟೆ ಡೌಟ್ಫುಲ್. ಒಟ್ಟಿನಲ್ಲಿ ವಿನ್ ಪ್ರಿಡಿಕ್ಷನ್ ಕಡೆ ಬಂದರೆ ನಮ್ಮ ಆರ್ ಸಿ ಬಿದೆ ಹೆಚ್ಚಿನದಾಗಿ ನಂದು ಇವತ್ತಿನ ಮ್ಯಾಚ್ ಇದೆ ಸ್ಟ್ರಾಂಗ್ ಲೆವೆನ್ ಇರೋದ್ರಿಂದ. ಫಾರ್ಮಲ್ಲಿ ಇಲ್ಲ ರೋಹಿತ್ ಶರ್ಮಾ ಅವ್ರು ಇವತ್ತೇನಾದರೂ ಫಾರ್ಮ್ ಬಂದರೆ ಬರಬೇಕು. ಹಾರ್ದಿಕ್ ಪಾಂಡ್ಯ ಅಂತ ಮೇನ್ ಆಲ್ರೌಂಡರ್ಸ್ ಇದ್ದರೂ ಕೂಡ ಮುಂಬೈ ಇಂಡಿಯನ್ಸ್ ನಮ್ಮ ಆರ್ ಸಿ ಬಿ ಕಡೆ ಸ್ವಲ್ಪ ಸ್ಟ್ರೆಂತ್ ಇದೆ ಬ್ಯಾಟಿಂಗ್ ಮತ್ತು ಬೌಲಿಂಗ್ ಲೈನಪ್ಪಲ್ಲಿ. ಆಲ್ರೌಂಡರ್ಸ್ಗಳು ನಮ್ಮ ನಮ್ಮ ಟಾಪ್ ಫೈವ್ ಸಿಕ್ಕಾಪಟ್ಟೆ ಕ್ಲಾರಿಟಿನ ಕೊಟ್ಟಿದೆ ಹೋದ ಮ್ಯಾಚಲ್ಲಿ ಬ್ಯಾಟಿಂಗ್ ಡೆಪ್ತಲ್ಲಿ ಅಂತ ನನ್ನ ಪ್ರಕಾರ ಅನ್ನಿಸ್ತದೆ. ನಿಮ್ಗೆ ಏನು ಅನಿಸುತ್ತೆ ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಇದಿಷ್ಟು Mumbai Indians versus Royal Challengers ಬೆಂಗಳೂರಿನ ಮ್ಯಾಚ್ ಡೇ ಪ್ರಿವ್ಯೂ ಆಗಿತ್ತು. ನಿಮಗೆ ವಿಡಿಯೋ ಇಷ್ಟ ಲೈಕ್ ಶೇರ್ ಕಮೆಂಟ್ ಮಾಡಿ. ಇನ್ನೂ ಹೆಚ್ಚಿನ I P L ಇನ್ಫಾರ್ಮೇಷನ್ಗೋಸ್ಕರ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.